ಇಲ್ಲಿವರೆಗೆ ನಾನು ಫಕೀರ ನನಗೆ ಯಾವ್ದು ಇಲ್ಲ ಹೆಂಡ್ರು ಇಲ್ಲ ಮಕ್ಕಳು ಇಲ್ಲ ನನಗೆ ನೀವು ಮತ ಹಾಕಿದ್ರು ಅಷ್ಟೇ ಹಾಕದೇ ಇದ್ರು ಅಷ್ಟೇ ನಾನು ವಾನಪ್ರಸ್ಥ ಆಶ್ರಮಕ್ಕೆ ಹೋಗ್ತೀನಿ ಅನ್ನುವಂತ ಮಾತುಗಳನ್ನು ಹೇಳಿಸಿ ಮತ್ತೊಮ್ಮೆ ಯಾ ಮರಸಬೇಕು ಅನ್ನುವಂತ ಉದ್ದೇಶದಿಂದ ಈ ನಟನಾ ಭಯಂಕರ ಮಾತನಾಡುವಂತ ಮಾತುಗಳನ್ನು ನಮ್ಮ ಹೆಣ್ಮಕ್ಳು ನಂಬಿದ್ದೆ ಆದ್ರ ನಾವು ಮುಂದಿನ ದಿನಗಳಲ್ಲಿ ಅಕ್ಷರ ಸಹ ನಾವು ಬೀದಿಯೊಳಗನ ಹತ್ತು ವರ್ಷದ ಅವಧಿಯೊಳಗ ಕೇಂದ್ರ ಸರ್ಕಾರ ದೇಶಕ್ಕೆ ದೇಶದ ಯುವಕರಿಗೆ ಮಹಿಳೆಯರಿಗೆ ನೀಡಿದಂತ ಭರವಸೆಗಳನ್ನು ಇಟ್ಟುಕೊಂಡು ನೋಡುವುದೇ ಆದ್ರೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನ ಯುವಕರ ಸಲುವಾಗಿ ನಾವು ನೀಡ್ತೀವಿ ಅನ್ನುವಂಥ ಭರವಸೆಯನ್ನ ನೀಡಿದ್ರು ಹಾಗೇನೆ ಹೆಣ್ಣು ಮಕ್ಕಳು ನಮ್ಮ ತಾಯಿಯಂದ್ರು ಒಲೆಯ ಮುಂದೆ ಕುಳಿತು ಕಣ್ಣೀರು ಹಾಕಬಾರದು ಅನ್ನುವಂಥ ಬಹಳ ದೊಡ್ಡ ಬೊಗಳೆಯನ್ನು ಬಿಟ್ಟು ಅವರಿಗೆ ಫ್ರೀಯಾಗಿ ಗ್ಯಾಸ್ಗಳ ಒಲೆಗಳನ್ನು ಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟು ಒಂದು ಎರಡು ತಿಂಗಳ ಗ್ಯಾಸ್ಗಳನ್ನು ಕೊಟ್ಟರು ಅದರ ನಂತರ ಅದರ ರೇಟನ್ನು ಇವತ್ತು ಹನ್ನೊಂದು ಸಾವಿರದ ಮೇಲೆ ಏರಿಸ್ಕೊಂಡಿರುವಂಥ ಈ ಹೊತ್ತಿನೊಳಗೆ ನಮ್ಮ ಮಹಿಳೆಯರು ಅವರು ಕೊಟ್ಟಂತ ಸಿಲಿಂಡರ್ಗಳನ್ನು ಮೂಲೆಯಾಗಿಟ್ಟು ಮತ್ತೆ ಒಲೆಯ ಮುಂದೆ ಕುಳಿತು ಅಳುವಂಥದ್ದನ್ನು ನಿಲ್ಲಿಸಿಲ್ಲ ಅನ್ನುವಂಥದ್ದನ್ನು ನಾವು ನಿರಂತರವಾಗಿ ನೋಡ್ತಾ ಇದ್ದೇವೆ ಯಾವ ಸಮಾಜದೊಳಗೆ ಮಹಿಳೆಯರಿಗೆ ಗೌರವ ಇಲ್ಲ ಅಥವಾ ಯಾವ ಸಮಾಜದೊಳಗೆ ಯಾವ ದೇಶದೊಳಗೆ ಮಹಿಳೆಯರಿಗೆ ಭೇಟಿ ಪಡಾವೋ ಬೇಟಿ ಬಚಾವೋ ಅನ್ನುವಂಥ ಬಹಳ ದೊಡ್ಡ ಸ್ಲೋಗನಿನೊಂದಿಗೆ ಬಂದಂಥ ಈ ಸರ್ಕಾರ ಮಣಿಪುರದೊಳಗೆ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಹಾಡು ಹಗಲೇ ನಗ್ನಗೊಳಿಸಿ ಅತ್ಯಾಚಾರ ಮಾಡಿ ಸಾಯಿಸುವಂಥ ಸನ್ನಿವೇಶದ ಸಂದರ್ಭದೊಳಗೆ ಈ ದೇಶದ ದೊರೆ ಪಿಟಿಲನ್ನು ಬಾರಿಸ್ತಾ ಇದ್ದರಲ್ಲ ಅದು ಈ ದೇಶದ ಮಹಿಳೆಯರಿಗೆ ನೀಡದಂತ ಬಹುದೊಡ್ಡ ಬಹುಮಾನ ಅಂತ ತಿಳ್ಕೊಂಡು ನಾನು ಅಂದ್ಕೊಳ್ತಾ ಇದ್ದೇನೆ ಹೀಗಾಗಿ ಇಂತಹ ಸರ್ಕಾರ ಇಂತಹ ದೊರೆಗಳು ನಮ್ಗೆ ಬೇಕೇ ಅಥವಾ ಈ ರೀತಿಯಾದಂತ ಮತೀಯ ಧರ್ಮವನ್ನು ತೋರಿಸಿ ಅಥವಾ ಹುಸಿ ಭ್ರಮೆಗಳನ್ನು ಹುಟ್ಟಿಸಿ ಮಕ್ಕಳನ್ನ ಧರ್ಮದ ಹೆಸರಿನೊಳಗ ನಶೆ ಏರಿಸಿ ತಾಯಿಯಂದ್ರಿಂದ ಮಕ್ಕಳನ್ನ ದೂರ ಮಾಡುವಂತದ್ದನ್ನ ಕುಟುಂಬದಿಂದ ಮಕ್ಕಳನ್ನ ದೂರ ಮಾಡುವಂತದ್ದನ್ನ ಓದುವ ಯುವಕರ ಕೈಯೊಳಗ ಕಡುಗವನ್ನು ಕೊಟ್ಟು ಯುದ್ಧಕ್ಕೆ ನಿಲ್ಲಿಸದ ಹಾಗೆ ಹಾದಿ ಬದಿಯೊಳಗ ಮಕ್ಕಳಿಗೆ ಅಪರಾಧಗಳನ್ನು ಮಾಡಿಸುವ ಹಾಗೆ ಪ್ರೊ ಒಂದು ಪ್ರೇರಣೆಯನ್ನು ನೀಡುವಂತ Grazie. ಈ ಜನರು ಇವತ್ತು ಮತ್ತೆ ನಮ್ಮ ಎದುರಿಗೆ ಬಂದು ನಿಂತಾರೆ ಕೈ ಒಡ್ತಾರೆ ಅಷ್ಟೇ ಅಲ್ಲ ಈ ದೇಶದ ಇಲ್ಲಿವರೆಗೆ ನಾನು ಫಕೀರ ನನಗೆ ಯಾವುದೂ ಇಲ್ಲ ಸಂಸಾರನೇ ಇಲ್ಲ ಹೆಂಡ್ರು ಇಲ್ಲ ಮಕ್ಕಳು ಇಲ್ಲ ನನಗೆ ನೀವು ಮತ ಹಾಕಿದ್ರು ಅಷ್ಟೇ ಹಾಕದೇ ಇದ್ದರೂ ಅಷ್ಟೇ ನಾನು ವಾನಪ್ರಸ್ಥ ಆಶ್ರಮಕ್ಕೆ ಹೋಗ್ತೀನಿ ಅನ್ನೋವಂಥ ಮಾತುಗಳನ್ನು ಹೇಳಿಸಿ ಮತ್ತೊಮ್ಮೆ ಯಾಮರಿಸಬೇಕು ಅನ್ನೋವಂಥ ಉದ್ದೇಶದಿಂದ ಈ ನಟನಾ ಭಯಂಕರ ಮಾತನಾಡುವಂಥ ಮಾತುಗಳನ್ನು ನಮ್ಮ ಹೆಣ್ಮಕ್ಳು ನಂಬಿದ್ದೆ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಅಕ್ಷರ ಸಹ ನಾವು ಬೀದಿಯೊಳಗನ್ನ ನಿಲ್ಲಬೇಕಾಗತ್ತೆ ಹೀಗಾಗಿ ಈ ಸಾಲಿನೊಳಗೆ ಈ ಮುಂದೆ ಬರ್ತಾ ಇರುವಂಥ ಈ ಒಂದು ಮತದಾನದ ಸಂದರ್ಭದೊಳಗೆ ಇಡೀ ದೇಶದ ಮಹಿಳೆಯರು ಇವತ್ತು ಎಚ್ಚೆತ್ಕೊಳ್ಬೇಕಾಗಿತ್ತು ಒಂದು ಕಡೆಗೆ ಕರ್ನಾಟಕ ಸರ್ಕಾರ ನೀಡಿದಂಥ ಗ್ಯಾರಂಟಿಗಳಿವೆಯಲ್ಲ ಈ ಗ್ಯಾರಂಟಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿರುವಂಥ ಮಾಜಿ ಮುಖ್ಯಮಂತ್ರಿಗಳು ಒಂದು ಮಾತನ್ನ ಹೇಳ್ತಾರೆ ನಮ್ಮ ಹೆಣ್ಮಕ್ಳು ಈ ಗ್ಯಾರಂಟಿಯಿಂದ ಹಾದಿ ತಪ್ಪಿದ್ರು ಅಂತ ತಿಳ್ಕೊಂಡು ಪಾಪ ಅವರಿಗೆ ಹಾದಿ ತಪ್ಪುವ ಪದದ ಅರ್ಥ ಗೊತ್ತಿಲ್ಲ ಅಂತ ತಿಳ್ಕೊಂಡು ಅನಿಸ್ತಾ ಇದೆ ಅವ್ರ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಈ ಹಾದಿ ತಪ್ಪುವುದಂದ್ರೆ ಏನು ಅಂತ ತಿಳ್ಕೊಂಡು ಕೇಳಿದ್ರೆ ಅದ್ರ ಅರ್ಥ ಆಗುತ್ತಾ ಆ ಒಂದು ಪದದಿಂದ ಇಡೀ ಕರ್ನಾಟಕ ಅಷ್ಟಲ್ಲ ಇಡೀ ದೇಶದ ಮಹಿಳೆಯರಿಗೆ ನೋವಾಗೈತಿ ಮತ್ತು ಈ ರೀತಿಯಾಗಿ ಹೆಣ್ಣಿನ ಗೌರವ ಮತ್ತು ಗಣತೆಯನ್ನು ಕಾಪಾಡಿಕೊಳ್ಳಲಾರದಂತ ವ್ಯಕ್ತಿಗಳ ಮೂಲಕ ದೇಶವನ್ನು ಮುನ್ನಡೆಸುವಂಥ ದುರಂತ ಈ ದೇಶಕ್ಕೆ ಬರಬಾರ ಅನ್ನುವಂಥ ಕಾರಣದಿಂದ ಇವತ್ತು ಹೆಣ್ಮಕ್ಳು ಎಚ್ಚರದಿಂದ ಮತವನ್ನು ನೀಡಬೇಕಾಗೈತಿ ನಾವು ಯಾರಿಗೆ ಮತ ಹಾಕ್ತೀವಿ ಮುಂದಿನ ದಿನ ದಿನಗಳಲ್ಲಿ ನಾವು ಯಾರ ಮೂಲಕ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಅನ್ನೋವಂಥದ್ದನ್ನು ಆಲೋಚನೆ ಮಾಡಬೇಕು ಯಾವುದೇ ಆಮಿಷಗಳಿಗೆ ಒಳಗಾಗಲಾರದ ಹಾಗೆ ನಾವು ಒಂದು ಕಾಲಕ್ಕೆ ಹೇಳಿದ್ವಿ ತೊಟ್ಟಿಲನ್ನು ತೂಗುವ ಕೈ ದೇಶವನ್ನೇ ತೂಗುತ್ತ ಅಂತ ತಿಳ್ಕೊಂಡು ಭಾಳ ಅರ್ಥಪೂರ್ಣವಾಗಿ ಹಿಂದಿನ ದಿನಗಳಲ್ಲಿ ಸನ್ ಇನ್ ಇಂದಿರಾ ಗಾಂಧಿ ಅವರು ಅರ್ಥಪೂರ್ಣವಾಗಿ ದೇಶವನ್ನು ನಡೆಸಿದ್ರು ಆದ್ರೆ ಅವರು ಆ ಹೊತ್ತಿನೊಳಗೆ ನೀಡಿದಂಥ ಇಪ್ಪತ್ತು ಅಂಶದ ಕಾರ್ಯಕ್ರಮಗಳದವಲ್ಲ ಅದರ ಫಲಾನುಭವಿಗಳಾದಂಥ ನನ್ನಂತವರು ಇವತ್ತ ಈ ದೇಶದ ಇವತ್ತು ಹುಷಿ ಭ್ರಮೆಗಳನ್ನು ಹುಟ್ಟಿಸಿ ನಮ್ಮನ್ನೇನು ತ್ರಿಶಂಕು ಸ್ವರ್ಗದಲ್ಲಿ ಇಟ್ಟಾರಲ್ಲ ಇದನ್ನು ನಾವು ಮುಂದಿನ ದಿನಗಳಲ್ಲಿ ನಿಲ್ಲಿಸಬೇಕು ಅಥವಾ ಇದು ಇಲ್ಲದ ಹಾಗೆ ಮತ್ತೆ ನಾವು ನೆಮ್ಮದಿಯ ಬದುಕನ್ನು ಕಂಡ್ಕೋಬೇಕು ಅಂತಂದ್ರೆ ನಮಗಿರುವಂಥ ಪರ್ಯಾಯ ಮಾರ್ಗಗಳು ಯಾವುದು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕಾಗಿತ್ತು ಅಂತಹ ಪಕ್ಷಗಳಿಗೆ ನಾವು ಮತವನ್ನು ನೀಡಬೇಕಾಗಿತಿ ಕರ್ನಾಟಕದೊಳಗೆ ಕರ್ನಾಟಕದ ಮಟ್ಟಕ್ಕೆ ಹೇಳೋದಾದ್ರೆ ನಮ್ಮ ಭಾಳ ದೊಡ್ಡ ಆಶಾಭಾವನೆ ಮತ್ತು ಭಾಳ ದೊಡ್ಡ ಆಶಾಕಿರಣದ ಹಾಗೆ ಮತ್ತು ಮಹಿಳೆಯರ ಘನತೆಯನ್ನು ಗೌರವವನ್ನು ಹೆಚ್ಚುವ ಸಲುವಾಗಿ ಗ್ಯಾರಂಟಿ ಯೋಜನೆಗಳ ಮೂಲಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಈ ಕೆಲಸವನ್ನ ಯಾರೂ ಮಹಿಳೆಯರು ಮರೀಬಾರದು ಅನ್ನುವಂಥ ಮಾತನ್ನು ಹೇಳ್ತೀನಿ ಮೊನ್ನೆ ತಾನೇ ಪಿ ಯು ಸಿ ಪರೀಕ್ಷೆ ಬಂತು ಆ ಪರೀಕ್ಷೆಯ ಸಂದರ್ಭದೊಳಗ ಕಲಾ ವಿಭಾಗದೊಳಗ ಎರಡನೇ ರ್ಯಾಂಕ್ ಪಡೆದುಕೊಂಡಂಥ ವಿದ್ಯಾರ್ಥಿ ತನ್ನ ಅನುಭವವನ್ನು ಹೇಳ್ತಾನವ ಸಿದ್ದರಾಮಯ್ಯನವರ ಸರ್ಕಾರ ಎರಡು ಸಾವಿರ ಮಹಿಳೆಯರಿಗಿನ ಗೃಹಲಕ್ಷ್ಮಿ ಯೋಜನೆಯನ್ನು ಕೊಟ್ಟೈತಲ್ಲ ಆ ತಂದೆ ಇಲ್ಲದಂತ ಆ ಮಗನಿಗೆ ಆ ತಾಯಿ ಆ ಎರಡು ಸಾವಿರ ರೂಪಾಯಿದ ಮೂಲಕ ಆ ಮಗನನ್ನು ಓದಿಸಿದ್ಲು ಅನ್ನುವಂಥದ್ದನ್ನು ಕೃತಜ್ಞತೆಯಿಂದ ಹೇಳುವಂತ ಈ ಮಾತುಗಳನ್ನ ಕೇಳುವಾಗ ಕರ್ನಾಟಕದೊಳಗೆ ಜಾರಿಗೊಂಡಂತ ಗ್ಯಾರಂಟಿಗಳು ಇಡೀ ದೇಶವನ್ನು ಮುನ್ನಡೆಸುವಂತ ಶಕ್ತಿಯನ್ನ ಪಡೆದುಕೊಂಡ ಕಾರಣಕ್ಕಾಗಿ ಅಂತಹ ಪಕ್ಷಗಳಿಗೆ ನಾವು ಇವತ್ತು ಮತವನ್ನ ನೀಡಬೇಕು ಹಾಗೇನೆ ಇನ್ನೂ ಒಂದು ನಿಮ್ಗೆ ನಮ್ಮ ರಾಮದುರ್ಗ ಆ ಹೊತ್ತಿನೊಳಗೆ ನಡೆದಂತ ಇನ್ನೊಂದು ನಿಮ್ಗೆ ನೆನಪಿಸೋದಾದ್ರೆ ಒಬ್ಬ ತಾಯಿ ತನ್ನ ಮಗನ ಶವದ ಎದುರುಗಡೆಗೆ ಕುಳಿತುಕೊಂಡು ಅಳ್ತಾ ಇದ್ದಾಳೆ ಏನು ಅಂತಂದ್ರ ಸಿದ್ದರಾಮಯ್ಯರು ಕೊಟ್ಟಂತ ಎರಡು ಸಾವಿರ ರೂಪಾಯದಿಂದ ನೀವು ಬದುಕವ ಅಂತ ತಿಳ್ಕೊಂಡು ಹೇಳಿ ನೀನು ಸತ್ಯ ಅಂತ ಕೇಳ್ತಾಳ ಅಥವಾ ಎರಡು ಸಾವಿರ ರೂಪಾಯದಿಂದ ನಿನ್ನನ್ನು ನಾನು ಬದುಕಿಸ್ಕೋಬಹುದಾಗಿತ್ತು ಯಾಕೆ ನೀನು ಸತ್ತಿ ಅನ್ನೋವಂಥ ಮಾತುಗಳನ್ನು ಆಡಿ ಆಕೆ ರೋಧಿಸುವಂಥ ಸನ್ನಿವೇಶಗಳನ್ನು ನಾವು ಕಣ್ಣೆದರಿ ತೆಗೆದುಕೊಂಡು ಅಂತಂದ್ರೆ ಈ ಹತ್ತು ವರ್ಷದ ಅವಧಿಯೊಳಗೆ ಕೇಂದ್ರ ಸರ್ಕಾರ ನಮ್ಮನ್ನು ಯಾವ ರೀತಿಯಾಗಿ ಎಂಥ ಒಂದು ಪ್ರಪಾತಕ್ಕೆ ತಳ್ಳಿದೆಯಲ್ಲ ನಮ್ಮನ್ನು ಮತ್ತೆ ಚೇತರಿಸ್ಕೊಳ್ಳಿಕ್ಕೆ ಮತ್ತೆ ಮೇಲಕ್ಕೆ ಎತ್ತಬೇಕು ಅಂತಂದ್ರೆ ಈ ರೀತಿಯಾದಂಥ ಜನಪರವಾದಂಥ ಯೋಜನೆಗಳನ್ನು ಜನಪರವಾದಂಥ ಕಾಳಜಿಯನ್ನು ಚಿಂತನೆಯನ್ನು ಇಟ್ಕೊಂಡಿರುವಂಥ ಪಕ್ಷಗಳಿಗೆ ನಾವು ಮತ ಚಲಾಯಿಸಬೇಕಾಗತ್ತೆ ಅದ್ರ ಮೂಲಕ ನಮ್ಮ ಕಷ್ಟಗಳನ್ನು ನಾವೇ ಬಗೆಹರಿಸಿಕೊಳ್ಳುವಂಥ ಅಗತ್ಯ ಐತೆ ಅಂತ ತಿಳ್ಕೊಂಡು ನನಗಿಸ್ತಾ ಇದೆ ದಯ ದಯವಿಟ್ಟು ಎಲ್ಲ ತಾಯಂದ್ರನ್ನು ಕೈ ಮುಗಿದು ಕೇಳ್ಕೊತೀನಿ ನೀವು ಕಾಂಗ್ರೆಸ್ಸಿಗೆ ಹಸ್ತಕ್ಕೆ ಮತ ಹಾಕುವುದರ ಮೂಲಕ ನಿಮ್ಮ ಕೈಗಳನ್ನು ನೀವೇ ಬಲಪಡಿಸ್ಕೊಳ್ತೀರಿ ಅನ್ನೋದು